Devanahalli ತಾಲ್ಲೂಕು ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ಪ್ರತಿ ಬೂತ್ ಮಟ್ಟದಲ್ಲಿ BLA2 ನೇಮಕ ಪೂರ್ವಭಾವಿ ಸಭೆ ನಡೆಯಿತು. ಇನ್ನು ನಡೆದ ಸಭೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಉಸ್ತುವಾರಿಗಳಾದ ಸಚ್ಚಿದಾನಂದ ಮೂರ್ತಿ ಮಾತನಾಡಿ, 294 ಬೂತ್ಗಳಲ್ಲಿ BLA2 ನೇಮಕ ಮಾಡಿ ಪಕ್ಷ ಸಂಘಟನೆಗೆ ಒತ್ತು ನೀಡಬೇಕು. ಬಿಜೆಪಿ ಕಾರ್ಯಕರ್ತರ ಪಕ್ಷ ಪದವಿ ಶಾಶ್ವತವಲ್ಲ, ನಮ್ಮ ಅವಧಿಯಲ್ಲಿ ಮಾಡಿದ ಕೆಲಸ ಶಾಶ್ವತ. ಪದವಿ ಪಡೆಯುವುದು ಶೋಕಿಗಾಗಿ ಅಲ್ಲ, ಪ್ರಾಮಾಣಿಕವಾಗಿ ಪಕ್ಷ ಸಂಘಟನೆ ಮತ್ತು ಅಧಿಕಾರಕ್ಕೆ ತರುವ ಜಾಣ್ಮೆ ಇರಬೇಕು ಎಂದು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ದೇವನಹಳ್ಳಿ ಮಂಡಲದ ಬಿಜೆಪಿ ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಪಕ್ಷ ಗುರುತಿಸಿ ಅವರಿಗೆ ತಕ್ಕಂತಹ ಹುದ್ದೆ ನೀಡುತ್ತದೆ. ಕಾರ್ಯಕರ್ತ ಬಂಧುಗಳು ಸ್ವೀಕರಿಸಬೇಕು. ನಮ್ಮ ದೇಶ ರಾಜ್ಯ ಉಳಿಯಬೇಕಾದರೆ ಬಿಜೆಪಿ ಪಕ್ಷವನ್ನ ಬೆಂಬಲಿಸಿ ಬಾಂಗ್ಲಾದೇಶದ ನಿವಾಸಿಗಳನ್ನ ಕಾಂಗ್ರೆಸ್ ತಮ್ಮ ವೋಟ್ ಬ್ಯಾಂಕ್ಗಾಗಿ ಆಶ್ರಯ ನೀಡುತ್ತಿದೆ ಎಂದು ಆರೋಪಿಸಿದರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕ ಚಂದ್ರಣ್ಣ, ಬಿಜೆಪಿ ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ರವಿಕುಮಾರ್, ಮುಖಂಡರಾದ ನಾರಾಯಣಗೌಡ, ನಂಜೇಗೌಡ, ಆನಂದಗೌಡ ಹಾಗೂ ಎಲ್ಲಾ ಮೋರ್ಚಾಗಳ ಪದಾಧಿಕಾರಿಗಳು ಇದ್ದರು.
ಕಾರ್ಯಕರ್ತರಿಂದ ಕೂಡಿರ್ತಕ್ಕಂಥ ಪಕ್ಷ. ಈ ದೇಶದ ಪ್ರಧಾನಮಂತ್ರಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ಈ ರಾಜ್ಯದ ಮುಖ್ಯಮಂತ್ರಿಗಳು ಒಬ್ಬ ರೈತ ಮಗ. ಹಾಗಾಗಿ ಒಬ್ಬ ಕಾರ್ಯಕರ್ತ ಏನಾದ್ರೂ ಆಗ್ಬೋದು ಅಂದ್ರೆ ಅದು ಭಾರತೀಯ ಜನತಾ ಪಾರ್ಟಿಯಿಂದ. ಇಡೀ ದೇಶದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಗೆದ್ದಿದೆ. ಸುಮಾರು 20 ರಾಜ್ಯಗಳಲ್ಲಿ ನಾವು ಆಡಳಿತವನ್ನು ಮಾಡ್ತಾ ಇದ್ದೇವೆ. ಇದರ ಜೊತೆ ಜೊತೆಯಲ್ಲಿ ಸಹಿತ 20 ವರ್ಷಗಳಿಗೊಮ್ಮೆ ನಡೀತಕ್ಕಂಥ ಮತದಾರರ ಪರಿಷ್ಕರಣೆ ಈ ಬಾರಿ ಅನೇಕ ರಾಜ್ಯಗಳಲ್ಲಿ ನಡೆದಿದೆ. ಆ ರಾಜ್ಯಗಳಲ್ಲಿ ನಡೆದಂತ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದಿದೆ. ನೀವು ಮೊನ್ನೆ ನಡೆದಂತ ಬಿಹಾರದ ಚುನಾವಣೆಯಲ್ಲಿ ಎಲ್ಲ ಸರ್ವೆಗಳು ಎಲ್ಲರೂ ಹೇಳ್ತಿದ್ದಂದ್ರೆ, ನೀವು 20 ವರ್ಷ ಆಗೋಗಿದೆ NDA ಸರ್ಕಾರ ಬಂದು, ಯಾವುದೇ ಕಾರಣಕ್ಕೂ ಬರೋಲ್ಲ ಅನ್ನೋ ತರ ಮಾತಾಡ್ತಾ ಇದ್ರು. ಅನೇಕ ಸರ್ವೆಗಳು ನಮ್ಮ ಪರ ಬಂದ್ರು ಸಹಿತ ನೀವು ಸೋಷಿಯಲ್ ಮೀಡಿಯಾದಲ್ಲಿ ಬೇರೆ ಬೇರೆ ಹೇಳ್ತಾ ಇದ್ರು, ಭಾರತೀಯ ಜನತಾ ಪಾರ್ಟಿ 25 ಸೀಟ್ ಬರಲ್ಲ, ಜನತಾದಳ 25 ಸೀಟ್ ಬರಲ್ಲ, 50 ಸೀಟ್ ಬರಲ್ಲ ಅಂತ ಹೇಳ್ತಾ ಇದ್ರು. ಆದ್ರೆ 204 ಸ್ಥಾನಗಳನ್ನು ನಾವು ಗೆದ್ದಿದ್ದೇವೆ. ಅದಕ್ಕೆ ಕಾರಣ SRI ಮತದಾರರ ಪಟ್ಟಿಯ ಪರಿಷ್ಕರಣೆ. 59 ಲಕ್ಷ ಮತದಾರರನ್ನ ಕೈ ಬಿಟ್ಟಿದ್ದೇವೆ.
3 ಲಕ್ಷ ಮತದಾರರು ಇನ್ಕ್ಲೂಡ್ ಆಗಿದೆ. ಅವರೆಲ್ಲರೂ ಸಹಿತ ಬಾಂಗ್ಲಾದೇಶದವರು. ಇವತ್ತು ನಮ್ಗೆಲ್ಲ ಗೊತ್ತಿದೆ, ಇಲ್ಲಿ ಕೂತಿರ್ತಕ್ಕಂಥ ಅನೇಕ ಜನ ಮಕ್ಕಳು ನೋಡಿದ್ರೆ ಹೊಸಬ್ರು ಬಂದಿದ್ದೀರಿ, ಅನೇಕ ಜನ ಗ್ರಾಮ ಪಂಚಾಯತಿ ಸದಸ್ಯರು ಬಂದಿದ್ದೀರಿ, ಬೇರೆ ಬೇರೆ ಚುನಾವಣೆಯಲ್ಲಿ ಕೆಲಸ ಮಾಡಿದ್ದವರು ಬಂದಿದ್ದೀರಿ, ಚುನಾವಣೆಯಲ್ಲಿ ನಿಂತು ಗೆದ್ದಿದ್ದವರು ಬಂದಿದ್ದೀರಿ, ನಿಮಗೆ ಅನುಭವ ಆಗ್ತದೆ. ಬಳ್ಳಾರಿ ಸಿರುಗುಪ್ಪದಲ್ಲಿ ಕಳೆದ 2-3 ತಿಂಗಳ ಹಿಂದೆ ಒಂದು ಪಟ್ಟಣ ಪಂಚಾಯತಿ ಚುನಾವಣೆ ನಡೀತು. ಆ ಪಟ್ಟಣ ಪಂಚಾಯತಿ ಚುನಾವಣೆಯಲ್ಲಿ ನಮ್ಮೆಲ್ಲ ಅಭ್ಯರ್ಥಿಗಳು ಕೆಲಸ ಮಾಡ್ತಾ ಇದ್ರು. ನಾವು ಗೆಲ್ತೀವಿ, ನಾವು ಗೆಲ್ತೀವಿ ಅಂತ ಕೆಲಸ ಮಾಡ್ತಾ ಇದ್ರು. ಅವರು ವೋಟರ್ ಲಿಸ್ಟ್ ಅಲ್ಲಿ ತೆಗೆದು ನೋಡಿದ್ರೆ 12 ಜನ ಮುಸಲ್ಮಾನರು ಓಟಿತ್ತು. ಎಷ್ಟೋ 12 ಜನದ ಮುಸಲ್ಮಾನರು ಓಟಿತ್ತು. ನಾಳೆ ಚುನಾವಣೆ ಅಂತೇಳಿ ಬೆಳಗ್ಗೆ ಚುನಾವಣೆ ನಡೆದ್ರೆ ವೋಟರ್ ಲಿಸ್ಟ್ ಅಲ್ಲಿ 229 ಮುಸಲ್ಮಾನರ ಓಟಿತ್ತು. 9 ಸ್ಥಾನಗಳು ಕಾಂಗ್ರೆಸ್ ಗೆದ್ರು.
ಲಕ್ಷಾಂತರ ಡೂಪ್ಲಿಕೇಟ್ ಮತದಾರನ ತೆಗೆಯುವಂತ ಕೆಲಸ ಆಗಿದೆ. ಹಿಂದೆ ರಾಜಕಾರಣದಲ್ಲಿ ಒಂದೊಂದು ಕ್ಷೇತ್ರದಲ್ಲಿ 4-5 ಓಟನ್ನ ಇಟ್ಕೊಂಡು ಏನು ಅವ್ರಿಗೆ ಆದಂತ ಓಟನ್ನು ಒತ್ಕೊಳ್ತಾ ಇದ್ದಂತ ಕೆಲಸ, ಇಡೀ ದೇಶದಲ್ಲಿ ಮಾಡ್ತಾ ಇದ್ದಂತ ಕೆಲಸ ನಮ್ಗೆಲ್ಲ ಗೊತ್ತಿದೆ. ಇವತ್ತು 52 ಲಕ್ಷ, 53 ಲಕ್ಷ ಒಂದೊಂದು ರಾಜ್ಯದಲ್ಲಿ SI Bharatiya Janata Party BLA2 ಅಂದ್ರೆ ಆ ಬೂತಿನ ಎಲ್ಲ ಮುಖಂಡರು ಅದ್ರಲ್ಲಿ ಇರ್ಬೇಕು ಅಂತ ಹೇಳಿ ಇವತ್ತು ಯಾರೇ ದೊಡ್ಡ ಸ್ಥಾನದಲ್ಲಿದ್ರು ಕೂಡ BLA2 ಅವ್ರ ಬೂತಲ್ಲಿ ಅವರೇ ಆಗಿರ್ತದೆ ಅಂತ ಭಾರತೀಯ ಜನತಾ ಪಾರ್ಟಿಯ ಬಹಳ ಹಿಂದಿನಿಂದ ಕೂಡ ಅದೇ ಪ್ರೋಟೋಕಾಲ್ ಇದೆ. ಇವತ್ತು ನಾವೆಲ್ಲ ಹಿಂದೆ ಮುಂದೆ ಎಲ್ಲ ಕೂತಿರೋರು ಕೂಡ ಒಂದಲ್ಲ ಒಂದು ಬೂತಲ್ಲಿ ಆ ಇದನ್ನ ಮಾಹಿತಿನ ಇವತ್ತು ನಿಮ್ಗೆಲ್ಲ ಹಂಚ್ಕೊಂಡು ಭಾರತೀಯ ಜನತಾ ಪಾರ್ಟಿಯ ಕೆಲಸನ ಸದೃಢಗೊಳಿಸಬೇಕು. ಈ BLA2 ನ ಮಾಡೋದ್ರ ಇಡೀ ಜಿಲ್ಲೆಯ ಇನ್ಚಾರ್ಜ್ ಇದ್ದಾರೆ ಸಚ್ಚಿದಾನಂದ ಮೂರ್ತಿ ಸರ್ ಇದ್ದಾರೆ. ಅವರು ಕೂಡ ಇವತ್ತು ಈ ಒಂದು ಸಭೆನ ತಗೊಂಡು ಜವಾಬ್ದಾರಿ ಏನು, BLA1 ನ ಜವಾಬ್ದಾರಿ ಏನು, ನಾವ್ ಯಾವ ತರ ಕೆಲಸ ನಿರ್ವಹಣೆ ಮಾಡ್ಬೇಕಂತ ಹೇಳಿ ಇವತ್ತು ಇನ್ನೂ ನಾವು ಮುಂದೆ 3-4 ದಿವಸದಲ್ಲಿ BLA2 ನ ಕರೆದಾಗ ಬರ್ಬೇಕಾಗಿತ್ತು. ಆದ್ರೂ ಕೂಡ ನಮ್ಗೆಲ್ಲ ಕಾರ್ಯಕರ್ತರು ಕೂಡ ಸಮಾನವಾಗಿ ಆ ಮಾಹಿತಿ ಹಂಚಬೇಕು. ಏನು ರಾಜ್ಯದಿಂದ ಏನು ಆ ಪ್ರೋಟೋಕಾಲ್ ಬಂದಿದೆ, ಆ ಮಾಹಿತಿ ಬಂದಿದೆ, ಅದನ್ನ ತಮ್ಗೆಲ್ಲ ತಿಳಿಸ್ಲಿಕ್ಕೆ ಇವತ್ತು ಸಚ್ಚಿದಾನಂದ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.